ಹಲೋ ಎಲ್ಲರಿಗೂ ಶುಭೋದಯ. Welcome back to Shobha Sudeep vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಬೆಳಿಗ್ಗೆನೇ ಇದ್ದಾಗ 7 ಗಂಟೆ ಕೂಡ ಆಗಿತ್ತು. ಹಾಗೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬಾಗಿಲು ತೊಳ್ಕೊಂಡು ರಂಗೋಲಿ ಕೂಡ ಹಾಕಿ ಮನೆಯೂ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಕಸ ಗುಡಿಸಿ ನೆಲನೂ ಎಲ್ಲ ಹೊರಿಸಿ ಪೂಜೆ ಮಾಡ್ಕೊಳ್ಳೋದಿತ್ತು. ಹಾಗಾಗಿ ಹಾಗೆ ಇವರು ಇನ್ನೂ ಎದ್ದಿರಲಿಲ್ಲ.
ನೋಡಿ ಫ್ರೆಂಡ್ಸ್, ಅವರನ್ನು ಮಲಗಿದ್ದಾರೆ. ಯೂಸ್ಲೆಸ್ ಫೆಲ್ಲೋ, ಕಾಮನ್ ಸೆನ್ಸ್ ಇಲ್ಲದೆ ಇರೋರು.
ಹಾಗೆ ಇವ್ರು ಕೂಡ ಎದ್ದು ಫ್ರೆಶ್ ಆಗಿ ಬಂದರು. ಹಾಗೆ ನಾನು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಪಾದ ಪೂಜೆ ಮಾಡೋದ್ರಿಂದ ಮೊದಲಿಗೆ ಏನೇನು ಬೇಕು ಎಲ್ಲ ಐಟಮ್ಸ್ ಇಟ್ಕೊಂಡು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇವಾಗ ಪೂಜೆ ಕೂಡ ಸ್ಟಾರ್ಟ್ ಮಾಡಿದೆ. ಹಾಗೆ ನಾನು ಇದು ಎರಡನೇ ವರ್ಷದ Bheemana amavasy ಪೂಜೆ ಮಾಡ್ತಾ ಇರೋದು. ಮೊದಲಿಗೆ ಕಾಲು ತೊಳ್ಕೊಂಡು ವಿಭೂತಿ ಕೂಡ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡೋದು. ಇದನ್ನು ಮಾಡೋದ್ರಿಂದ ಗಂಡನಿಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಹೇಳೋದಕ್ಕೆ ಪೂಜೆನ ಮಾಡ್ತಾರೆ. ಹಾಗಾಗಿ ನಾನು ಈ ಪೂಜೆನ ಮಾಡ್ತಾ ಇದ್ದೀನಿ. ಹಾಗೆಯೇ ಎಲ್ಲ ಹಿಟ್ಟು ಹೂವನ್ನು ಕೂಡ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಪೂಜೆನೂ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ,
ಹೆಂಗೆ ಕೊಡೋದು?
ಕೈಯಲ್ಲೇ ಕೊಡು, ಕಾಲಲ್ಲಿ ಕೊಡ್ತೀಯ ಮತ್ತೆ?
ನನ್ನ ಮಾತ್ರ ಬೇಡ, ನಾನು ಕೇಳೋದು.
ಕೊಡಬೇಕು ಮತ್ತೆ.
ತಟ್ಟೆಗೆ ಹಾಕ್ಬೇಕಾ, ಕೈ ಕೊಡ್ಬೇಕಾ?
ಹೆಂಗಾರು ಮಾಡು. ಇಲ್ಲ, ಹಂಗೆ ಇದು ಮಾಡಬೇಡ ಸ್ವೀಟಲ್ಲ ನೀನು.
ಈಗ ದುಡ್ಡು ತಾನೇ.
ಹಂಗೆ ಕೊಡಂಗಿಲ್ಲಲ್ಲ, 20 ರೂಪಾಯಿ ಬೇಡ.
21 ರೂಪಾಯಿ ತಗೋ.
ಹಂಗೆ ಕೊಡ, ಈಗ ಇಷ್ಟ ನನಗೆ ಕೊಡೋದು.
ಹಿಡ್ಕೊ. ಅರ್ಶಿನ ಕುಂಕುಮ ಇದ್ರಾಗ.
ಹ್ಞೂ.
100 ರೂಪಾಯಿ ಚೆನ್ನಾಗಿರು.
ಹ್ಞೂ, ಒಳ್ಳೇದಾಗಲಿ, ಚೆನ್ನಾಗಿರು. ಹ್ಞೂ, ಏ ನಂಗೆ ಇಷ್ಟು ಬೇಡಪ್ಪ. ಲೋ, 21 ರೂಪಾಯಿ ಕೊಡಬಾರ್ದಿಲ್ಲ, ಜಾಸ್ತಿ ಕೊಡಬೇಕು. ಇದು ಕಟ್ತೀನಿ ತಡಿ.
ಸರಿ, 51 ರೂಪಾಯಿ ಕೊಡು ತಡಿ.
ಬೇಡ, ಇದು ಕಟ್ತೀನಿ. ಹ್ಞೂ, ಬರಲಿ.
ಹ್ಞೂ.
ಹ್ಞೂ, thank you.
ಆಮೇಲೆ ವಾಪಸ್ ಕೊಡು.
ಬಿಚ್ಚಬೇಡ ಇದನ್ನು ಸಂಜೆ ತನಕ.
ಅದು ಇರಲ್ಲ ಸಂಜೆ ತನಕ.
ಹ್ಞೂ,
ಮುಟ್ಟು, ಕಾಲು ಮುಟ್ಟು, ಇವಾಗಲೇ ಮುಟ್ಟೋದು ನೀನು.
ಏನು ಇವಾಗಲೇ ಲಾಸ್ಟ್ ಮುಟ್ಟೋದಂತಲ್ಲ, ನೀನು ತಿರ್ಗಾ ಬರೋ Bheemana amavasy ತನಕ ಕಾಲೆಲ್ಲ ಇದಾಗಲಿ.
ಹ್ಞೂ. 500 ರೂಪಾಯಿ ದಕ್ಷಿಣೆ ಕೇಳವಳೆ, ಕೇಳ್ಬಿಟ್ಟು ಹಾಕಿಸ್ಕೊಂಡು ಹೋಗು.
ಹಾಕ್ಬೇಕು, ಹಂಗೆ ಮಾಡಿಸ್ಕೋಬಾರ್ದು, ಮಾಡಿ ಸಲ್ಲಲ್ಲ. ಇದು ನನಗೆ ಯಾರಪ್ಪ ಕಟ್ತಾರೆ? ಅವರು ಇವಾಗೆಲ್ಲ ಪೂಜೆ ಮುಗಿಸ್ಕೊಂಡು ಹೋದರು.
ಹಾಗೆಯೇ ನಾನು Mysore ಗೆ ಕೂಡ ಹೊರಟಿದ್ದಾಯಿತು. ಮಳೆ ಕೂಡ ಬರ್ತಾಯಿತ್ತು. Mysore ಗೆ ಹೋಗಿ ರೀಚ್ ಆದಾಗ 2:30 ಕೂಡ ಆಗಿತ್ತು. ಹಾಗೆ ಮನೆಗೆ ಕೂಡ ಹೊರಟಿದ್ದೆ. Mysore Weather ಅಂತೂ ತುಂಬಾ ಚೆನ್ನಾಗಿತ್ತು, ಕೂಲಾಗಿತ್ತು. ಹಾಗೆಯೇ ಆಟೋದಲ್ಲಿ ಮನೆ ಹತ್ರ ಕೂಡ ಹೋಗಿದ್ದಾಯಿತು.
ತಡಿ, ಯಾರಿದ್ದಾರೆ ಮನೇಲಿ? ಅಮಾವಾಸ್ಯೆ ಇದು ಪೂಜೆ ಮಾಡಿಸ್ಬೇಕಾಗಿತ್ತು.
ಬಾಬಾ ಬಂತಲ್ಲ. ಏನು ಮಗ, ಏನು ಎಷ್ಟೊತ್ತಿಗೆ ಬಂದೆ?
ಜಸ್ಟ್
ಏನು ಸಮಾಚಾರ?
ಅಮಾವಾಸ್ಯೆ ಇರೋದ್ರಿಂದ.
ಫೋನ್ ಮಾಡಿದ್ದಾ
ಯಾರಿಗೆ ಯಾರಿಗೆ?
ನಿನಗೆ? ಸುದ್ದಿಗೆ.
ಹಾಂ, ಬಂದೆ ಅಂತನಾ?
ಹಾಂ.
ಬಂದೆ ಅಂತ ಮಾಡಿದ್ದೆ. ನಮ್ಮ ಮನೇಲಿ ದೋಸೆ ಅಲ್ವಾ ಮಾಮ್ಸ್? ಹಾಂ,
ಹ್ಞೂ ಅಂದೆ.
ಯಾಕೆ ಹಿಂಗಿದ್ದೀರಾ ಸಿಟ್ಟಲ್ಲಿ?
ಅಯ್ಯೋ, ಏನು ಸಿಟ್ಟು.
ನಿದ್ದೆನಾ?
ನಿದ್ದೆ.
ಅಕ್ಕ ನಿದ್ದೆ. ಅದೇನು ಗೊಜ್ಜ?
ಹ್ಞೂ.
ಇವರು ಇದ್ದಾರೆ ನೋಡಿ, ಕಾಣಿಸೋದೇ ಇಲ್ಲ ಇಲ್ಲಿ ಈ ಕಡೆಯಿಂದ ಮುಖ.
ಹ್ಞೂ, ಬೆಳಕು ಜಾಸ್ತಿ. ಯಾವಾಗ ಬಂದೆ?
ಜಸ್ಟು.
ನೀವು ಮಲಗಿದ್ರಾ?
ಹ್ಞೂ, ನಾನು ಒಂದು ಅಂಡೆ ನೀರು ಇದ್ದಿದ್ದೇ ಹೆಚ್ಚು.
ಹಾಗೆಯೇ ಊಟನೂ ಕೂಡ ಮುಗಿಸ್ಕೊಂಡು ನನ್ನ ತಮ್ಮ ನನ್ನ ತಂಗಿನ ಕರ್ಕೊಂಡು ಬರೋದಕ್ಕೆ ಸ್ಕೂಲ್ ಹತ್ರ ಕೂಡ ಹೋಗಿದ್ವಿ. ಹಾಗೆ ನಾನು ಬಂದಿರೋದು ಅವನಿಗೆ ಗೊತ್ತಿರಲಿಲ್ಲ. ಅವನ ರಿಯಾಕ್ಷನ್ ನೀವು ನೋಡ್ಬೋದು.
ಅಂತ ಹಾ, ಇಲ್ಲಿ ಬಾ, ಈ ಕಡೆಯಿಂದ ನುಗ್ಗು. ನೋಡಿ, ಇವನೇ ಕಳ್ಳ ಅಂತ ಅವನ ಹೆಸರು.
ಸ್ಯಾಟರ್ಡೆ ಆದ್ಮೇಲೆ ಮಂಡೇ ಐತಲ್ಲ ನಿಮ್ಮ ನಿನ್ನ ವಿಡಿಯೋ.
ಆ ಏನು
ಹಾಯ್.
ಸ್ಕೂಲಿಂದ ಬಂದವಳೆ ಇವಳು. ಇವನು
ಹಾಯ್, ನಾನು ಸ್ಕೂಲಿಂದ ಬಂದಿದ್ದೀನಿ. ಹಾಯ್, ನಾನು ಸೂರ್ ಅಂತ ಬರ್ತಿದ್ದೀನಿ. ನಾವು ಈಗ ಸ್ಕೂಲಿಂದ ಬಂದ್ರಿ ಫ್ರೆಂಡ್ಸ್. ಮಳೆ ಬಿಡೋದೇ ಇಲ್ಲ ಫ್ರೆಂಡ್ಸ್, ಈ ಊರಲ್ಲಿ ಜಾಸ್ತಿ ಮಳೆ.
ಹೌದಾ?
ಹೌದು, ಸ್ಕೂಲ್ ಬಿಡೋ ಟೈಮಲ್ಲೇ ಮಳೆ ಬರ್ತದೆ. ಬರ್ತಿತ್ತು.
ನೋಡಿ ಫ್ರೆಂಡ್ಸ್,
ಹಾಗೆಯೇ ಅವರು ಕೂಡ ಬಂದರು. ಹಾಗೆ ಟ್ಯೂಷನ್ಗೆ ಬಿಟ್ಟು ಸಂಜೆ ಕೂಡ ಆಗಿತ್ತು 6 ಗಂಟೆ. ಹಾಗೆಯೇ ನಮ್ಮ ಮನೆ ಹತ್ರ ಇರುವಂತಹ ಬಿಸಿಲು ಮಾರಮ್ಮ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ದರ್ಶನನೂ ಕೂಡ ತುಂಬಾ ಚೆನ್ನಾಗಾಯಿತು. ಹಾಗೆ ಇವತ್ತು Bheemana amavasy ಇರೋದ್ರಿಂದ ತುಂಬಾ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ಹಾಗೆಯೇ ಸಂಜೆ 7 ಗಂಟೆ ಕೂಡ ಆಗಿತ್ತು. ಹಾಗೆ ನನ್ನ ತಮ್ಮ ನನ್ನ ತಂಗಿನೂ ಕೂಡ ಟ್ಯೂಷನಿಂದ ಕರ್ಕೊಂಡು ಕೂಡ ಬಂದಿದ್ದಾಯಿತು.
ಏನೋ ತಿಂತವಳೆ, ತೋರ್ಸು.
ಪ್ರಸಾದ.
ಪ್ರಸಾದನ ಚೆನ್ನಾಗಿ ಕಾಣಿಸ್ತಿದೀಯಾ?
ಚೆನ್ನಾಗಿ ಕಾಣಿಸ್ತಿಲ್ಲ.
ಇಲ್ಲ, ಬೇಕಾದ್ರೆ ನೋಡು ಬಾಯಲ್ಲಿ. ಬಾಯಲ್ಲಿ ಬಿಚ್ಕೊಡ್ತೀನಿ. ಅದಕ್ಕೆ ಯಾಕೆ ಸೋಡೆತ್ತಿತೀಯ? ಸೋಡ್ ತೋರ್ಸು, ಸೋಡ್ ಹೆಂಗೈತೆ ಸೋಡ್ ತೋರ್ಸು, ಬೊಕ್ಕಳು ಕಿನ್ನೆ ಸೋಡು.
ನಿಂದು ಇದು ನಿಂದೆ, ಇದು ದೊಡ್ಡ.
ನೋಡಿ ಫ್ರೆಂಡ್ಸ್, ಇವ್ರಿಗಿನ್ನೂ ಈ ದಾರ ಬಿಚ್ಚೋ ಮನ್ಸು ಬಂದಿಲ್ಲ.
ಅದು ಬಿಚ್ಚೋಗಿಲ್ಲ.
ಇವರು ಪಂಪ್ ಮಾಡ್ತಾ ಇದ್ದಾರೆ ಟೆಕ್ನಾಲಜಿಯ.
ಮಮ್ಮಿ ಒಂಚೂರು ಒತ್ತುತ್ತದೆ ಬಾ.
ನೋಡಿ ಫ್ರೆಂಡ್ಸ್, ಪಾಪ ನಮ್ಮ ಮಮ್ಮಿಗೆ ಹೊಟ್ಟೆ ಹಸುವಾಗಿದೆ ಅಂತೆ. ಮಮ್ಮಿ, ಏನು ಗೊತ್ತಾ, ನಿಮ್ಗೊಂದು ಕ್ವಶನ್ ಕೇಳಬೇಕು ಅಂತ ಬಂದಾಗಿಂದ ಅನ್ಕಂಡೆ, ಕೇಳಲ್ಲ?
ಹ್ಞೂ ಹ್ಞೂ ಹೇಳು.
ನಿಮಗೆ ಇವಾಗ ಎಷ್ಟು ಏಜು
ನನಗೆ 39.
ಅಲ್ವಾ?
ಹ್ಞೂ
ಹಂಗೆ ಒಂಚೂರು ತಿರುಗಿ, ಯಾಕೆ ನೀವು ಬರ್ತಾ ಬರ್ತಾ ಹೆಂಗಾಯ್ತಾ ಇದ್ದೀರಾ?
ಹ್ಞೂ
ಹೆಂಗೆ ಪಂಚು ತಿರ್ಗಿ ಹಂಗೆ ಫುಲ್ ಹೆಂಗ ಏನಂತೀರಾ?
ಹ್ಞೂ ತಗೋ.
ನಂಗೆ ತಿನ್ನಿಸ್ತಾ ಇದೆ ಊಟನ.
ಹ್ಞೂ
ಸಾಕು, ತಿನ್ನಿ.
ಹಾಗೆ ಊಟನೂ ಕೂಡ ಮಾಡಿ ಮಲ್ಕೊಂಡಿದ್ದಾಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.